ಸರ್, ಈ ದಿನ ತಾವು ಪತ್ರಿಕಾಗೋಷ್ಠಿ ಮಾಡಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಬೆಂಬಲ ಸೂಚಿಸುವಂಥ ಕೆಲಸ ಮಾಡಿದ್ದೀರಾ. ಡಾಕ್ಟರ್ ಕೆ ಸುಧಾಕರ್ ಅವರು ಈ ಚುನಾವಣೆಯಲ್ಲಿ ಗೆಲ್ಲುವಂಥ ವಿಶ್ವಾಸ ಇದೆಯಾ ತಮಗೆ?
ಹೌದು ಸರ್, ಖಂಡಿತ ಗೆಲ್ತಾರೆ. ಇವತ್ತು ನಮ್ಮ ಕ್ಷತ್ರಿಯ ಸಮುದಾಯ ಏನಿದೆ, ಇವತ್ತು ನಮ್ಮ ಚಿಕ್ಕಬಳ್ಳಾಪುರ, ಗೌರಿಬಿದನೂರು ಮತ್ತು ದೊಡ್ಡಬಳ್ಳಾಪುರ, ಯಲಹಂಕ, ದೇವನಹಳ್ಳಿ ಅಪಾರವಾಗಿ ನಮ್ಮ ಕ್ಷತ್ರಿಯ ಸಮುದಾಯ ಜಾಸ್ತಿ ಇದೆ, ಇನ್ಕ್ಲೂಡಿಂಗ್ ಯಲಹಂಕನೂ ಸೇರಿಕೊಂಡು. ನಾನು ಆಗಲೇ ಏನಂದೆ, ಒಳಪಂಗಡಗಳು, ಕೆಲವು ಮುಖ್ಯವಾದ ಒಳಪಂಗಡಗಳು ರಾಜು ಕ್ಷತ್ರಿಯ, ಭಾವಸಾರ ಕ್ಷತ್ರಿಯ, ತೊಗಟವೀರ ಕ್ಷತ್ರಿಯ, ಜಟ್ಟಿ ಕ್ಷತ್ರಿಯ, ಆಮೇಲೆ ರಜಪೂತ್ ಕ್ಷತ್ರಿಯರು, ಆಮೇಲೆ ಇನ್ನಿತರ ಅಲೆಮಾರಿ ಸಮುದಾಯದಲ್ಲಿರ್ತಕ್ಕಂಥ ನಮ್ಮ ಕ್ಷತ್ರಿಯ ಸಮುದಾಯದವರೆಲ್ಲ ಸೇರಿ ನಾವು ಈ ಒಂದು BJP ಪಾರ್ಟಿಗೆ ಬೆಂಬಲ ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ನಮ್ಮ ಕ್ಷತ್ರಿಯರ ಮೂಲ ಪುರುಷ ಶ್ರೀರಾಮಚಂದ್ರ. ಶ್ರೀರಾಮಚಂದ್ರ ಇವತ್ತು ಅಯೋಧ್ಯ ರಾಮ ಮಂದಿರನ ಭಾರತೀಯ ಜನತಾ ಪಾರ್ಟಿ ನಮ್ಮದು 500 ವರ್ಷಗಳ ಕನಸು ಏನಾಗಿತ್ತು ಅದು ಅವರು ನೆರವೇರಿಸ್ಕೊಟ್ಟಿದ್ದಾರೆ. ಅದೇ ಒಂದು ಉದ್ದೇಶವಾಗಿ ಮತ್ತು ನಮ್ಮದು ಒಂದು ಹಲವಾರು ಬೇಡಿಕೆಗಳಿದ್ದಾವೆ, ಮೂಲಭೂತ ಸೌಕರ್ಯಗಳು. ಸುಧಾಕರ್ ಅವರ ಹತ್ರ ನಾವು ಬೇಡಿಕೆ ಇಟ್ಟಿದ್ದೀವಿ, ಅವರು ನೆರವೇರಿಸ್ಕೊಡ್ತೀವಿ, ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ. ಆ ಉದ್ದೇಶದಿಂದ ಸಮುದಾಯದಿಂದ ನಾವೆಲ್ಲರೂ ಇವತ್ತು ಅವ್ರು ಸಪೋರ್ಟ್ ಮಾಡ್ತಿದ್ದೀವಿ. ಮತ್ತು ಇನ್ನೂ ಒಂದು ನಾವು ಹೆಮ್ಮೆ ಏನು ಹೇಳೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಕ್ಷತ್ರಿಯರಲ್ಲಿ ಇತಿಹಾಸ ಪುರುಷರಾದ ಸ್ವಾಮಿ ವಿವೇಕಾನಂದರು, ಆಮೇಲೆ ಸುಭಾಷ್ ಚಂದ್ರ ಬೋಸ್ರವರು, ಆಮೇಲೆ ಭಗತ್ ಸಿಂಗು, ಇನ್ನೂ ಹಲವಾರು ಇಂಥ ಮಹನೀಯರು ನಮ್ಮ ಕ್ಷತ್ರಿಯ ಸಮುದಾಯದವರೇ ಆಗಿರೋದು ನಮ್ಮೊಂದು ಹೆಮ್ಮೆ ಅಂತ ಈ ಒಂದು ಇದರಲ್ಲಿ ತಿಳಿಸ್ತಾ ಅವರ ಮಾರ್ಗದರ್ಶನದಲ್ಲೇ ನಾವೆಲ್ಲರೂ ಇದು ನಡೀತಾ ಇದ್ದೀವಿ. ಆಮೇಲೆ ಈ ಒಂದು ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿ, ಎಲ್ಲ ಒಳಪಂಗಡಗಳು ಒಗ್ಗಟ್ಟಾಗಿ ಸುಧಾಕರ್ ಅವರು ಮತ್ತು ಮೋದಿ ಅವ್ರನ್ನ ಗೆಲ್ಲಿಸೋ ಅಂತ ನಾವು ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ನಾವು ಮಾಡಿದ್ದೀವಿ ಸರ್.
ಮಾನ್ಯ ಸುಧಾಕರ್ ಗೆಲುವಿಗೋಸ್ಕರ, ಮೋದಿಯವರನ್ನು ಪ್ರಧಾನಿ ಮಾಡಲಿಕ್ಕೋಸ್ಕರ ಇಡೀ ಕ್ಷತ್ರಿಯ ಸಮುದಾಯ, ಇದರಲ್ಲಿ ಪಂಗಡ ಉಪಪಂಗಡಗಳಿತ್ತು, ಎಲ್ಲ ಪಂಗಡ ನಾಯಕರಲ್ಲಿ ಭಾಗವಹಿಸೋದ್ರ ಮೂಲಕ ಸೇರ್ಪಡೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ.